ಶ್ರೀ ಗುರುಗಾಥ ಅಧ್ಯಾಯ 44. 11 ಮಂಗಳವಾರ ಬರ್ತೀನಿ. ಆಗಾಗ ಸಮಯ ನೋಡುತ್ತಲೇ ನಾಗಶರ್ಮನು ಗಾಡಿ ಓಡಿಸುತ್ತಿದ್ದ. ಕೊನೆಯದಾಗಿ ಒಂದು ಸಲ ನಿಖರ ಸಮಯ ನೋಡೋಣವೆಂದು ಮೊಬೈಲ್ ಆನ್ ಮಾಡಿದ. ಗುರುಗಳು ವಿಶ್ರಾಂತಿಗೆಂದು ಮಲಗಿ 29 ನಿಮಿಷವಾಗಿತ್ತು. 2 ಬಾರಿ ಜೋರಾಗಿ ಗುರುಗಳೇ ಎಂದು ಕೂಗಿದ. ಇನ್ನೇನು ಮೂರನೇ ಬಾರಿ ಕೂಗಬೇಕೆನ್ನುವಷ್ಟರಲ್ಲಿ ಮೃತ್ಯುಂಜಯಾಯ ನೀಲಕಂಠಾಯ ಎನ್ನುತ್ತಾ ಸ್ವಾಮೀಜಿ ಎದ್ದು ಕುಳಿತರು. ಗಾಡಿಯ ಹಿಂಬದಿಗೆ ಬಂದು, ನಾಗಣ್ಣ ಗಾಡಿ ನಿಲ್ಲಿಸು ಎಂದರು. ಎಡಬದಿಯಲ್ಲಿ ಒಂದು ದೊಡ್ಡ ಮರದ ನೆರಳಿತ್ತು. ಹಿಂಬದಿಗೆ ಪೊದೆಗಳಿದ್ದವು. ಬಾಟಲಿ ನೀರು ಹಿಡಿದ ಸ್ವಾಮೀಜಿ ಅಲ್ಲಿ ಹೋಗಿ ಕೈಕಾಲು ಮುಖ ತೊಳೆದುಕೊಂಡು ಬಂದರು. ಒಂದೊಂದು ಊರಿನಿಂದ ಹೊರ ಹೊರಡುವ ಮುನ್ನ ನಾಗಶರ್ಮನು ನೀರಿನ ಬಾಟಲಿಯ ವ್ಯವಸ್ಥೆ ಮಾಡಿಕೊಳ್ಳುತ್ತಿದ್ದ. ಹಾಗಾಗಿ ನೀರಿಗೆ ಕೊರತೆ ಇರಲಿಲ್ಲ. ಸ್ವಾಮೀಜಿ ಮತ್ತೆ ಗಾಡಿಯೊಳಕ್ಕೆ ಹತ್ತಿ ಕುಳಿತರು. ನಾಗಣ್ಣ, ಇಲ್ಲಿಯ ತನಕ ಈ ನಂದೀಶ ಗಣೇಶರನ್ನು ನೀನು ವಿಶೇಷವಾಗಿ ನೋಡಿದೆಯಲ್ಲವೇ? ಇವರ ಬಗ್ಗೆ ತಿಳಿಯುವ ಕುತೂಹಲ ನಿನ್ನಲ್ಲಿ ಉಂಟಾಯಿತಲ್ಲವೇ? ನೋಡು, ಈ ನಂದೀಶ ಗಣೇಶ ಭಾರತದ ಪ್ರಾಚೀನ ಎತ್ತಿನ ತಳಿ. ಇವರು ಗುಜರಾತ್ನ ತಾರ್ ಪ್ರದೇಶದವರು. ಇವರದ್ದು ಕಾಂಗ್ರೆಸ್ ತಳಿ. ಇವರನ್ನು ನನಗೆ ಕೊಟ್ಟ ರೈತನು ಹೇಳಿದ ಪ್ರಕಾರ ಯಾರೋ ಗುಜರಾತ್ನಿಂದ 5 ಕರುಗಳನ್ನು ತರಿಸಿದ್ದರಂತೆ. ಅದರಲ್ಲಿ 2 ಕರುಗಳನ್ನು ಈ ರೈತನಿಗೆ ಕೊಟ್ಟಿದ್ದರಂತೆ. ಆ ಕರುಗಳೇ ಈ ನಂದೀಶ ಗಣೇಶ. ಪ್ರಾಚೀನ ಭಾರತದ ತಳಿಯಾದ್ದರಿಂದ ಗಾಡಿ ಎಳೆಯಲು ಎಲ್ಲ ರೀತಿಯಲ್ಲೂ ತಕ್ಕವರು. ನೋಡಲು ಸುಂದರವಾಗಿದ್ದಾರೆ. ಇವರ ಕೊಂಬುಗಳು ವಿಶೇಷವಾಗಿವೆ. ಪ್ರಾಚೀನ ಭಾರತದಲ್ಲಿ ಸರಕು ಸಾಗಣೆಗೆ ಪ್ರಯಾಣಕ್ಕೆ ಎತ್ತಿನ ಗಾಡಿಯೇ ಪ್ರಧಾನವಾದುದು. ಚಾಟಿ ಬಾರುಕೋಲಿನಿಂದ ಹೊಡೆದು ಗಾಡಿ ಓಡಿಸುವ ಪ್ರಶ್ನೆ ನನಗಿಲ್ಲ. ಅದನ್ನು ನಾನು ಇಟ್ಟುಕೊಂಡಿಲ್ಲ. ಬೆನ್ನು ತಟ್ಟಿದರೆ ಸಾಕು, ನನ್ನ ಮಾತುಗಳು ಇವರಿಗೆ ಚೆನ್ನಾಗಿ ಅರ್ಥವಾಗುತ್ತದೆ. ಅಂದ ಹಾಗೆ ಪ್ರಯಾಣ ಕಾಲದಲ್ಲಿ ಇವರಿಗೆ ಆಧುನಿಕ ಸಿದ್ಧ ಪಶು ಆಹಾರ ಮತ್ತು ಹಸಿರು ಹುಲ್ಲನ್ನೇ ಕೊಡೋಣ. ಅಂತಹ ಅಂಗಡಿ ಕಂಡಾಗ ನೀನೇ ಹೋಗಿ ತಂದು ಬಿಡು. ವಿಚಾರಿಸಿದರೆ ಅಲ್ಲಲ್ಲಿ ಹಸಿರು ಹುಲ್ಲು ಸಿಗುತ್ತದೆ. ಆಯಿತೆ? ನಿನ್ನ ಮನಸ್ಸಿನ ಪ್ರಶ್ನೆಗಳಿಗೆ ಉತ್ತರ ಕೊಡಲು ಇಷ್ಟೆಲ್ಲ ಹೇಳಿದ್ದಾಯಿತು. ಈಗ ಶ್ರೀ ಗುರುನಾಥರ ವಿಚಾರಕ್ಕೆ ಬರೋಣ. ಅವರು ಸ್ವತಃ ಪರಮಹಂಸರಾಗಿದ್ದರು. ಸಾಧು ಸಂತರಿಗೆ, ಯತಿಗಳಿಗೆ, ಯತಿವರೇಣ್ಯರಿಗೆ ಬಹಳ ಗೌರವ ಕೊಡುತ್ತಿದ್ದರು. ಹಾಗೆಯೇ ತಮಗೆ ಸರಿ ಕಾಣದ್ದನ್ನು ಸರಿಯಲ್ಲ ಎಂದು ನೇರವಾಗಿ ಹೇಳಿಬಿಡುತ್ತಿದ್ದರು. ಅನೇಕ ಯತಿಗಳಿಗೆ ನಮ್ಮ ಶ್ರೀ ಗುರುನಾಥರೇ ಮಾರ್ಗದರ್ಶಕರಾಗಿದ್ದರು.
ಪ್ರವಚನಗಳಿಂದ ನಾಡಿನ ಗಮನ ಸೆಳೆದಿದ್ದ ಸನ್ಯಾಸಿಯೋರ್ವರು ಒಂದು ದಿನ ಮಧ್ಯಾಹ್ನ ಕಾಲಕ್ಕೆ ಶ್ರೀ ಅವಧೂತರ ನಿವಾಸಕ್ಕೆ ಬಂದರು. ಅವರ ನಾಲ್ಕೈದು ಮಂದಿ ಭಕ್ತರು ಅವರೊಡನಿದ್ದರು. ಅವಧೂತ ಗುರುವರ್ಯರು ನಿವಾಸದಲ್ಲಿರಲಿಲ್ಲ. ಒಂದೆರಡು ಗಂಟೆಗಳ ಬಳಿಕ ಅಲ್ಲಿಗೆ ಬಂದರು. ಬಂದ ನಂತರ ಯತಿಗಳ ಯೋಗಕ್ಷೇಮ ವಿಚಾರಿಸಿದರು. ಆ ಸಂದರ್ಭದಲ್ಲಿ ಭಕ್ತರೋರ್ವರು ಕಾಣಿಕೆಯ ನೋಟನ್ನು ಸನ್ಯಾಸಿಯವರ ಕೈಗೆ ಕೊಟ್ಟು ನಮಸ್ಕರಿಸಿದರು. ಕೂಡಲೇ ಅವಧೂತರು ಕೋಪಗೊಂಡರು. ಸನ್ಯಾಸಿಯ ಕೈಗೆ ಹಣ ಕೊಡುವುದೆಂದರೇನು? ಆ ನೋಟನ್ನು ಪಾದದ ಹತ್ತಿರ ಹಾಕಿ ಎಂದು ಅಬ್ಬರಿಸಿದರು. ಆ ಭಕ್ತರು ಹಾಗೆಯೇ ಮಾಡಿದರು. ನಂತರ ಸನ್ಯಾಸಿಯವರ ಓರ್ವ ಭಕ್ತರು ಅವಧೂತರು ಹಾಗೂ ಸನ್ಯಾಸಿಗಳು ಒಟ್ಟಿಗೆ ಕಾಣುವಂತೆ ಫೋಟೋ ತೆಗೆಯಲು ಯತ್ನಿಸಿದರು. ಆಗ ಗುರುವರ್ಯರು ಕೆರಳಿ ಕೆಂಡವಾದರು. ಯಾಕ್ರಿ ಫೋಟೋ ತೆಗಿತಿದ್ದೀರಾ? ಏನು ಫೋಟೋ ತೆಗೆಯೋದಂದ್ರೆ ಹುಡುಗಾಟ ಅಂದುಕೊಂಡಿದ್ದೀರಾ? ಈಗ ನೀವು ಫೋಟೋ ತೆಗೆದರೆ ನಾನು 11 ಮಂಗಳವಾರ ಮಧ್ಯಾಹ್ನ ನಿಮ್ಮ ಮನೆಗೆ ಬರ್ತೀನಿ, ನೀವು ನನ್ನನ್ನು ಗುರುತು ಹಿಡಿಯುತ್ತೀರಾ? ಮೊದಲು ಕ್ಯಾಮೆರಾ ಒಳಗಿಡಿ ಎಂದು ಧ್ವನಿಯೇರಿಸಿ ಆದೇಶವಿತ್ತರು. ಆತ ಪೆಚ್ಚಾಗಿ ಕ್ಯಾಮೆರಾವನ್ನು ತಮ್ಮ ಚೀಲದೊಳಕ್ಕೆ ಸೇರಿಸಿದರು. ನೋಡು ನಾಗಣ್ಣ, ಇಲ್ಲಿ ನಮ್ಮ ಶ್ರೀ Gurunatharu ಎರಡು ಸಂದರ್ಭಗಳ ಕ್ರಿಯೆಗಳನ್ನು, ಅದರ ವಿರುದ್ಧ ಪರಿಣಾಮಗಳನ್ನು ಗುರುತಿಸಿದರು. ನಾವು ಮಾಡುವ ಯಾವುದೇ ಒಂದು ಕ್ರಿಯೆಯಾಗಲಿ, ಆಡುವ ಮಾತಿಗಾಗಲಿ ಪರಿಣಾಮ, ನಿರ್ದಿಷ್ಟ ಪರಿಣಾಮ, ಆಪತ್ತು ತಂದುಕೊಳ್ಳುವುದನ್ನು ತಮ್ಮದೇ ಆದ ಪರಿಣಾಮ, ನಿರ್ದಿಷ್ಟ ಪರಿಣಾಮ ಪ್ರಕ್ರಿಯೆಗಳು ಇದ್ದೇ ಇವೆ. ಆಧುನಿಕ ವಿಜ್ಞಾನ ಈ ವಿಚಾರದಲ್ಲಿ ಸೋತಿದೆ. ಆದರೆ ಮಹಾತ್ಮರು ಇದನ್ನು ಬೇಗನೆ ಗುರುತಿಸುತ್ತಾರೆ. ವ್ಯಕ್ತಿಯು ತಾನಾಗಿಯೇ ಆಪತ್ತು ತಂದುಕೊಳ್ಳುವುದನ್ನು ತಮ್ಮದೇ ಆದ ವಿಧಾನದಿಂದ ತಪ್ಪಿಸುತ್ತಾರೆ. ಅವಧೂತರು ಬೈದರು ಎಂದು ಯಾರಾದರೂ ಕೋಪಿಸಿಕೊಂಡರೆ ಅವರು ದಡ್ಡರೇ ಸರಿ. ಅವಧೂತರಿಗೆ ಸಮಸ್ತ ಜೀವರಾಶಿಗಳ ಬಗೆಗೆ ಕಾಳಜಿ ಇರುತ್ತದೆ. ಅಲ್ಲಿಗೆ ಅವಧೂತರಿಂದ ಅನುಗ್ರಹವೇ ಹೊರತು ಅವಮಾನವೆಂಬುದಿಲ್ಲ ಎಂದು ಶಂಕರ ಕೃಪಾನಂದ ಸ್ವಾಮೀಜಿ ಸ್ಪಷ್ಟಪಡಿಸಿ ಕ್ಷಣಕಾಲ ಸುಮ್ಮನಾದರು. ನಾನು ನನ್ನಿಂದ ಎಂಬ ಅಹಂಬಲೆಯಲ್ಲಿ ಸಿಲುಕಿ ಅದರಿಂದ ಪಾರಾಗುವ ದಾರಿ ಕಾಣದ ಸದ್ಭಕ್ತನಿಗೆ ಸತ್ಯದರ್ಶನ ಮಾಡಿಸಿ ಆ ಬಲೆಯಿಂದ ಬಿಡಿಸಿ ಕಾಪಾಡಿ ಗುರುಪಂಥದಲ್ಲಿ ಸಾಗುವಂತೆ ಮಾಡುವುದೇ ಗುರುವು ತೋರಿಸುವ ಪಾರಮಾರ್ಥಿಕ ಚಮತ್ಕಾರ. ಅನೇಕ ಸನ್ಯಾಸಿಗಳು, ಯತಿಗಳು ಅವಧೂತರ ಸಾಮೀಪ್ಯ ಬಯಸಿ ಬರುತ್ತಿದ್ದರು. ಮಕ್ಕಳಿಗಾಗಲಿ, ಯುವ ಜನರಿಗಾಗಲಿ, ಗೃಹಸ್ಥರಿಗಾಗಲಿ, ವೃದ್ಧರಿಗಾಗಲಿ ಅವಧೂತರ ಪ್ರೀತಿಪೂರ್ವಕ ಮಾರ್ಗದರ್ಶನವಿದ್ದೇ ಇರುತ್ತಿತ್ತು. ಇದು ಪಾತಾಳಗಂಗೆಯ ಸ್ನಾನವಲ್ಲ, ಆಕಾಶಗಂಗೆಯ ಸ್ನಾನ. ಭಕ್ತನಲ್ಲಿ ನಿರ್ಮಲ ಮನಸ್ಸು, ಪೂರ್ಣ ಶ್ರದ್ಧೆ, ನಂಬಿಕೆ ಇದ್ದಾಗ ಮಾತ್ರ ಇದು ಲಭ್ಯ. ನಾಗಣ್ಣ, ಒಮ್ಮೆ ಹೀಗಾಯಿತು. ಅದು ಮಳೆಗಾಲದ ಸಂದರ್ಭ. ಸನ್ಯಾಸಿಯೊಬ್ಬರು ಕಾರ್ನಲ್ಲಿ ಪ್ರಯಾಣಿಸುತ್ತಿದ್ದರು. ಅದೇ ಮಾರ್ಗದ ಬದಿಯಲ್ಲಿ ಶ್ರೀ ಗುರುಗಳು ನಡೆದು ಬರುತ್ತಿದ್ದರು. ಈ ಸನ್ಯಾಸಿಗಳಿದ್ದ ಕಾರ್ನತ್ತ ತಿರುಗಿ ನೋಡಿದ ಗುರುಗಳು ಕಾರ್ಗೆ ಅಡ್ಡ ಹೋಗಿ ತಮ್ಮ ಎರಡೂ ಕೈಗಳನ್ನು ಚಾಚಿ ಕಾರು ನಿಲ್ಲಿಸಿ ಎಂದು ಸೂಚಿಸಿದರು. ಅವಧೂತರ ವೇಷ, ಕೇಶದ ಸ್ಥಿತಿ ನೋಡಿ ಆ ಸನ್ಯಾಸಿಗಳು ಇವರನ್ನು ಹುಚ್ಚರೆಂದೇ ನಿರ್ಧರಿಸಿಬಿಟ್ಟರು. ಕಾರನ್ನು ತಡೆದುದಕ್ಕಾಗಿ ಅವರಿಗೆ ಕೋಪ ಬಂದಿತು. ಜೊತೆಯಲ್ಲಿದ್ದವರಿಗೆ ಆತನಿಗೆ ಹೊಡೆದು ರಸ್ತೆ ಬದಿಗೆ ತಳ್ಳಿ ಎಂದು ಆದೇಶವಿತ್ತರು. ಅವರ ಅನುಯಾಯಿಗಳು ಆದೇಶವನ್ನು ಪಾಲಿಸಲು ಕಾರಿನ ಬಾಗಿಲು ತೆರೆಯುವ ವೇಳೆಗೆ ಕಾರ್ನಿಂದ ಮುಂದಕ್ಕೆ ಸುಮಾರು 15 ಅಡಿ ದೂರದಲ್ಲಿ ರಸ್ತೆಯ ಬದಿಯಲ್ಲಿದ್ದ ಬೃಹತ್ ವೃಕ್ಷವೊಂದು ಹಠಾತ್ತನೆ ರಸ್ತೆಗೆ ಅಡ್ಡವಾಗಿ ಉರುಳಿತು. ಶ್ರೀ ಗುರುಗಳು ತಡೆಯದಿದ್ದರೆ ಆ ಕಾರು ವೃಕ್ಷದ ಅಡಿಗೆ ಸಿಲುಕಿ ನುಜ್ಜುಗುಜ್ಜಾಗಿ ಹೋಗುತ್ತಿತ್ತು. ಆಗ ಆ ಸನ್ಯಾಸಿಗೆ ಶ್ರೀ ಗುರುಗಳು ಸಾಮಾನ್ಯರಲ್ಲ, ಮಹಾತ್ಮರು ಎಂದು ಅರಿವಾಗಿ ಕೈ ಮುಗಿದರು. ಶ್ರೀ ಗುರುಗಳು ಏನೊಂದೂ ಮಾತನಾಡದೆ ಹೆಜ್ಜೆ ಹಾಕುತ್ತಾ ಮುಂದೆ ಸಾಗಿದರು. ಇನ್ನೊಮ್ಮೆ ಏನಾಯಿತು ಗೊತ್ತೇ? ಜಿಲ್ಲಾ ಕೇಂದ್ರಕ್ಕೆ ಆಗಮಿಸಿದ್ದ ಯತಿಗಳೊಬ್ಬರು ಸ್ವಕ್ಷೇತ್ರಕ್ಕೆ ವಾಪಸ್ಸು ಹೊರಟಿದ್ದರು. ಆ ವೇಳೆಗೆ ಶ್ರೀ ಗುರುಗಳು ಅಲ್ಲಿಗೆ ಬಂದರು. ಯತಿಗಳು ಕುಳಿತಿದ್ದ ಕಾರನ್ನು ದಿಟ್ಟಿಸಿ ನೋಡಿ, ಸ್ವಾಮಿ, ಕಾರ್ನಿಂದ ಇಳಿಯಿರಿ ಎಂದರು. ಯತಿಗಳಿಗೆ ಆಶ್ಚರ್ಯವಾಯಿತು. ಸುಮ್ಮನಿದ್ದರು. ಶ್ರೀ ಗುರುಗಳು ಮತ್ತೆ ಅದೇ ಮಾತನ್ನು ಹೇಳಿ ಇಳಿದು ಹಿಂದೆ ನಿಂತಿರುವ ಆ ಕಾರು ಹತ್ತಿ ಎಂದು ಸೂಚನೆ ಇತ್ತರು. ಆಗ ಆ ಯತಿಗಳು ಕಾರು ಇಳಿದು ಶ್ರೀ ಗುರುಗಳು ತೋರಿಸಿದ ಕಾರನ್ನು ಹತ್ತಿ ಕುಳಿತರು. ಯತಿಗಳು ಮೊದಲು ಹತ್ತಿದ್ದ ಕಾರು ಸ್ವಲ್ಪ ದೂರ ಹೋಗಿ ಕೆಟ್ಟು ನಿಂತಿತು. ದಿನವಿಡೀ ಅದು ರಿಪೇರಿ ಆಗಲಿಲ್ಲ. ಅವಧೂತರು ಎಲ್ಲರ ಕ್ಷೇಮದ ಮುಂದಾಲೋಚನೆ ಮಾಡಿಯೇ ಸೂಚನೆ ಕೊಡುತ್ತಾರೆ. ಗ್ರಹಿಸುವವರು ಸಹೃದಯಿಗಳು, ಅವಧೂತರ ಹಿರಿಮೆಯನ್ನು ಗುರುತಿಸಬಲ್ಲವರೂ ಆಗಿರಬೇಕು ಎಂಬುದು ಮಾತ್ರ ಸತ್ಯ. ಪರಮಹಂಸ ಸ್ಥಿತಿಯು ಅತ್ಯುನ್ನತವಾದುದು. ಅವಧೂತನ ಸ್ಥಿತಿ ಇದೇ ಆಗಿದೆ. ವಿವೇಕ ಚೂಡಾಮಣಿಯನ್ನು ಪೂರ್ಣವಾಗಿ ಓದಿದರೆ ಯಾರಿಗಾದರೂ ಇದು ಅರ್ಥವಾಗುತ್ತದೆ. ಇನ್ನೊಮ್ಮೆ ಸನ್ಯಾಸಿಯೋರ್ವರು ಶ್ರೀ ಗುರುಗಳ ನಿವಾಸಕ್ಕೆ ಆಗಮಿಸಿದ್ದರು. ಅವರು ಗುರುಗಳೊಂದಿಗೆ ಮಾತನಾಡುತ್ತಾ, ಸನ್ಯಾಸಿಯು ಲೋಕ ವ್ಯವಹಾರವನ್ನು ಮಾಡಲೇಬೇಕಾಗುತ್ತದೆ. ಪರಿವ್ರಾಜಕನಾದ ಬಹುದಕ ಸಂಪ್ರದಾಯದ ಸನ್ಯಾಸಿಗೆ ಇದು ಅನಿವಾರ್ಯ. ಹಣ ಆತನಿಗೂ ಬೇಕು, ಹಣವಿಲ್ಲದೆ ಆತನು ಏನೂ ಮಾಡಲಾಗುವುದಿಲ್ಲ ಎಂದರು. ಆಗ ಶ್ರೀ Gurunatharu, ಓಹೋ ಹಾಗೋ, ಅಯ್ಯ ಬಾರಯ್ಯ ಇಲ್ಲಿ, ನಿನ್ನೆ ಮಧ್ಯಾಹ್ನ ಏನಾಯಿತು ಹೇಳಯ್ಯ ಎಂದು ಓರ್ವ ಯುವ ಭಕ್ತನನ್ನು ಸಮೀಪಕ್ಕೆ ಕರೆದರು. ಆತನ ಕೈಗಳು ನಡುಗುತ್ತಿದ್ದವು, ಗಂಟಲು ಒಣಗುತ್ತಿತ್ತು. ಇದನ್ನೆಲ್ಲ ಸಾವರಿಸಿಕೊಂಡು ಆತನು ಹಿಂದಿನ ದಿನದ ವಿದ್ಯಮಾನವನ್ನು ನೆನಪಿಸಿಕೊಂಡು, ನಿನ್ನೆಯ ದಿನ ಮಧ್ಯಾಹ್ನ ನಾವು ನಗರದ ಆ ಬಡಾವಣೆಯಲ್ಲಿ ಗುರುಭಕ್ತನು ಪ್ರಾರಂಭಿಸಿದ ಅಂಗಡಿಯ ಮುಂದೆ ಕಾರಿನಲ್ಲಿ ಹೋಗುತ್ತಿದ್ದೆವು. ನಮ್ಮನ್ನು ಕಂಡ ಅಂಗಡಿಯಾತ ಓಡೋಡಿ ನಮ್ಮೆಡೆಗೆ ಬರಲಾರಂಭಿಸಿದ. ಅದನ್ನು ಕಂಡು ನಾವು ಕಾರು ನಿಲ್ಲಿಸಿದೆವು. ಕಾರಿನಲ್ಲಿ ಶ್ರೀ ಗುರುನಾಥರು ಇರುವುದನ್ನು ಗಮನಿಸಿದ ಆತನು ಓಡೋಡಿ ಬಂದನು. ಗುರುಗಳೇ, ಒಂದು ನಿಮಿಷವಾದರೂ ಅಂಗಡಿಯೊಳಗೆ ಬನ್ನಿ ಎಂದು ಸೊಂಟ ಬಗ್ಗಿಸಿ ಕೈ ಮುಗಿದು ಭಿನ್ನವಿಸಿಕೊಂಡನು. ಇಲ್ಲ ಕಣಯ್ಯ, ಈಗ ಬರೋದಿಲ್ಲ, ನಿನ್ನ ಅಂಗಡಿಯಲ್ಲಿ ಏನಿದೆ ಹೇಳು ಎಂದರು. ಅವನು ತನ್ನ ಅಂಗಡಿಯಲ್ಲಿರುವ ಮುಖ್ಯವಾದ ಪದಾರ್ಥಗಳ ಹೆಸರುಗಳನ್ನು ಹೇಳತೊಡಗಿದ. ಇದ್ದಕ್ಕಿದ್ದಂತೆ ಏನನ್ನೋ ಜ್ಞಾಪಿಸಿಕೊಂಡವನಂತೆ, ಗುರುಗಳೇ, 5 ನಿಮಿಷ ಅವಕಾಶ ಕೊಡಿ ಎಂದು ಅಂಗಡಿಗೆ ಹೋಗಿ ನಿತ್ಯದ ಅಡುಗೆಗೆ ಬೇಕಾದ ಹಲವಾರು ಪದಾರ್ಥಗಳನ್ನು ಕಟ್ಟಿಕೊಂಡು ಅವನ್ನೆಲ್ಲ ಒಂದು ಚೀಲದೊಳಗೆ ಹಾಕಿಕೊಂಡು ತಲೆಯ ಮೇಲಿಟ್ಟುಕೊಂಡು, ಗುರುಗಳೇ, ಇದನ್ನು ಒಪ್ಪಿಸಿಕೊಳ್ಳಿ, ಇದನ್ನು ಕಾರಿನ ಡಿಕ್ಕಿಗೆ ಹಾಕುತ್ತೇನೆ ಎಂದನು. ಗುರುಗಳ ಮೌನವನ್ನು ಸಮ್ಮತಿ ಎಂದು ಭಾವಿಸಿದ ಆತ ಚಾಲಕನ ಸ್ಥಾನದಲ್ಲಿದ್ದ ವ್ಯಕ್ತಿಯ ಸಹಾಯದಿಂದ ಕಾರಿನ ಡಿಕ್ಕಿಗೆ ಹಾಕಿ ಕೈ ಮುಗಿದ. ಕಾರು ಹೊರಟಿತು, ಗುರುಕ್ಷೇತ್ರವನ್ನು ತಲುಪಿತು ಎಂದು ಆ ಭಕ್ತನು ವಿವರಿಸಿ ಶ್ರೀ ಗುರುನಾಥರಿಗೂ ಸ್ವಾಮೀಜಿಗೂ ನಮಸ್ಕರಿಸಿ ಅಲ್ಲಿಂದ ಹೊರಟು ಹೋದ. ಸ್ವಾಮೀಜಿ ಬೆಕ್ಕಸ ಬೆರಗಾದರು. ಹಣವಿಲ್ಲದೆ ಏನು ನಡೆಯಬೇಕಿತ್ತೋ ಅದು ನಡೆದಿತ್ತು. ಆ ಭಕ್ತನು ಕೊಟ್ಟ ಅಷ್ಟೂ ದಿನಸಿ ಪದಾರ್ಥಗಳು ಮರುದಿನವೇ ಒಂದು ಗುರು ಸನ್ನಿಧಿಯನ್ನು ತಲುಪಿತ್ತು. ಶಂಕರ ಕೃಪಾನಂದ ಸ್ವಾಮೀಜಿಯವರು, ನೋಡು ನಾಗಣ್ಣ, ಆಧುನಿಕ ಮನುಷ್ಯನೊಬ್ಬನೇ ಹಣಕ್ಕೆ ಇಷ್ಟೊಂದು ಮಹತ್ವ ಕೊಟ್ಟಿರುವುದು. ರಾಜ ಮಹಾರಾಜರ ಕಾಲದಲ್ಲಿ ಹಣಕ್ಕೆ ಇಂತಹ ಮಹತ್ವ ಇರಲಿಲ್ಲ. ಅಷ್ಟೇಕೆ, ಈ ದೇಶದಲ್ಲಿಯೇ ಕೆಲವು ಶತಮಾನಗಳ ಹಿಂದೆ ವಸ್ತು ವಿನಿಮಯ ಪದ್ಧತಿ ಜಾರಿಯಲ್ಲಿತ್ತು. ಅಂದಿನ ಜನರು ತಮ್ಮಲ್ಲಿರುವ ವಸ್ತುಗಳನ್ನು ಕೊಟ್ಟು ತಮಗೆ ಬೇಕಾದ ವಸ್ತುಗಳನ್ನು ಪಡೆದುಕೊಳ್ಳುತ್ತಿದ್ದರು. ಸನ್ಯಾಸಿಗಳ ಅಗತ್ಯತೆಯನ್ನು ಪೂರೈಸುವುದು ಗೃಹಸ್ಥರ ಧರ್ಮವಾಗಿತ್ತು. ಸನ್ಯಾಸಿಗಳ ಮೂಲಭೂತ ಅವಶ್ಯಕತೆಗಳನ್ನು ಕೆಲವು ಗೃಹಸ್ಥರು ಅರಿತು ಸೇವೆ ಸೌಕರ್ಯ ಒದಗಿಸಿ ಕೃತಾರ್ಥರಾಗುತ್ತಿದ್ದರು. ಸನ್ಯಾಸಿಗಳು ಹಣ ಇಟ್ಟುಕೊಂಡು ದಿನಚರಿ ಮಾಡಬೇಕಾದ ಪ್ರಶ್ನೆಯೇ ಉದ್ಭವಿಸುತ್ತಿರಲಿಲ್ಲ. ಸನ್ಯಾಸಿಗೆ ನಾಳಿನ ಚಿಂತೆ ಎಂಬುದೇ ಇರುತ್ತಿರಲಿಲ್ಲ. ಅವನು ಭಗವಂತನ ಧ್ಯಾನ ಮಾಡುತ್ತಾ ಕುಳಿತರೆ ಆತನಿಗೆ ಅತ್ಯವಶ್ಯಕವಾಗಿ ಬೇಕಾದುದು ತಾನಾಗಿಯೇ ಒದಗಿ ಬರುತ್ತಿದ್ದವು. ಇಷ್ಟಕ್ಕೂ ಪ್ರಾಚೀನ ಭಾರತದಲ್ಲಿ ಸನ್ಯಾಸಿಯ ಜೀವನ ಎಷ್ಟು ಸರಳವಾಗಿರುತ್ತಿತ್ತು ಎಂದರೆ ಕರತಲ ಭಿಕ್ಷೆ, ತರುತಲ ವಾಸ ಎಂಬುದೇ ಆತನ ಜೀವನದ ಸೂತ್ರವಾಗಿರುತ್ತಿತ್ತು. ಪರಮಾತ್ಮನು ಯಾವ ಕಾಲಕ್ಕೆ ಏನು ಮಾಡಬೇಕೋ ಅದನ್ನು ಮಾಡಿಯೇ ಮಾಡುತ್ತಾನೆ. ಯಾರೊಬ್ಬರಿಗೂ ಅವನು ವಿನಾಯಿತಿ ಕೊಡುವುದಿಲ್ಲ. ಇದೇ ಆತ್ಯಂತಿಕ ಸತ್ಯ ಎಂದು ನುಡಿದ ಸ್ವಾಮೀಜಿ, ಪರಿವ್ರಾಜಕ ಸನ್ಯಾಸಿಗಳಷ್ಟೇ ಅಲ್ಲ, ಹಲವು ಪೀಠಾಧಿಪತಿಗಳು ಶ್ರೀ ಗುರುನಾಥರಿಂದ ಮಾರ್ಗದರ್ಶನ ಪಡೆಯುತ್ತಿದ್ದರು. ಇದೇ ಶ್ರೀ ಗುರುನಾಥರ ಆತ್ಮೀಯತೆಯ ಮಹಾಪೂರದ ಪರಿಣಾಮ ಎಂದು ಮಾತು ಮುಗಿಸಿದರು. ಗಾಡಿಯನ್ನು ಒಂದು ಮರದ ನೆರಳಿಗೆ ನಿಲ್ಲಿಸಿ ಗುರು ಶಿಷ್ಯರು ದಾರಿ ಪಕ್ಕದ ಗುಡ್ಡದಲ್ಲಿದ್ದ ಒಂದು ಪುಟ್ಟ ದೇವಾಲಯಕ್ಕೆ ಹೋಗಿ ನಿಧಾನವಾಗಿ ಇಳಿದು ಬಂದು ಮತ್ತೆ ಗಾಡಿ ಏರಿದರು ಎಂಬಲ್ಲಿಗೆ 44ನೇ ಅಧ್ಯಾಯವು ಮುಕ್ತಾಯವಾಯಿತು. ಜೈ ಶ್ರೀ ಗುರುದೇವದತ್ತ. ಸ್ವಾತ್ಮ ರಾಮಂ ನಿಜಾನಂದಂ ಶೋಕಮೋಹ ವಿವರ್ಜಿತಂ ಸ್ಮರಾಮಿ ಮನಸಾ ನಿತ್ಯಂ ಶ್ರೀ ವೆಂಕಟಾಚಲದೇಶಿಕಂ.